ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ವಿಷ್ಣೋಪದಶ್ರಿದ್ಗೋವರಾದೈ ಸ್ವಾಂತಧ್ವಾಂತನಿವಾಕರಃ ಶ್ರೀ ಸತ್ಯಸಂಧಸೂರ್ಯೋಯಂ ಭಾಸತಾಂ ನೋ ಹೃದಂಬರೆ. ಈ ದಿವಸ ಪರಮ ಪೂಜ್ಯರಾಗಿರ್ತಕ್ಕಂತಹ ಸತ್ಯಸಂಧ ಶ್ರೀ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ. ತುಂಗಾ ತೀರದ ಮಹಿಷಿ ಎಂಬ ಸುಕ್ಷೇತ್ರದಲ್ಲಿ ಶ್ರೀಗಳು ಅವರ ವೃಂದಾವನ ಇದೆ. ಮಹಾ ಮಹಾ ಮಹಿಮೋಪೇತರಾಗಿರ್ತಕ್ಕಂತಹ ಯತಿಗಳಿವರು. ಸಾಕ್ಷಾತ್ ಗಂಗಾ ಮಾತೆಯನ್ನು ಸಂದರ್ಶನ ಮಾಡಿ ಆಕೆಗೆ ಮರದ ಬಾಗಿನವನ್ನು ಕೊಟ್ಟಂತಹ ಮಹಿಮೋಪೇತರು. ಪಂಢರಾಪುರದ ವಿಠೋಬನನ್ನು ದರ್ಶನ ಮಾಡಿದಂತಹ ಮಹಾಮಹಿಮರು ಮತ್ತು ಗಯಾದಲ್ಲಿ ಶ್ರೀ ಕ್ಷೇತ್ರವಾಗಿರ್ತಕ್ಕಂತಹ ಗಯಾ ಮಹಾಕ್ಷೇತ್ರದಲ್ಲಿ ವಿಷ್ಣುಪಾದವನ್ನು ದರ್ಶನ ಮಾಡಿ, ಸಾಕ್ಷಾತ್ ವಿಷ್ಣುಪಾದವನ್ನು ದರ್ಶನ ಮಾಡಿ ವಿಷ್ಣು ಸ್ತುತಿಯನ್ನು ಮಾಡಿದಂಥವರು. ಇಂತಹ ಅನೇಕ ಮಹಾ ಮಹಾ ಪವಾಡಗಳನ್ನು ಶ್ರೀಮದ್ ರಾಘವೇಂದ್ರ ಸ್ವಾಮಿಗಳವರ ಪವಾಡದ ರೀತಿಯೋ ಎಂಬಂತೆ ಇವರನ್ನು ಹೋಲಿಸಲಾಗ್ತದೆ. ಅಂತಹ ಪವಾಡವನ್ನು ಹೊಂದಿದಂಥವರು. ಅವರ ಅನುಗ್ರಹ ಎಲ್ಲರಿಗೂ ಆಗಲಿ. ವಿಶೇಷವಾಗಿ ಮಾಧ್ವ ವಾಂಗ್ಮಯ ಪ್ರಪಂಚಕ್ಕೆ ಅನೇಕ ಗ್ರಂಥಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಪ್ರಮುಖವಾಗಿ ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯವನ್ನು, ವ್ಯಾಖ್ಯಾನ ರೂಪವಾಗಿರ್ತಕ್ಕಂಥ ಭಾಷ್ಯವನ್ನು ಬರೆದಿದ್ದಾರೆ. ಮುರಾರಾತೆ ವಿಷ್ಣು ಹರಮುಖ ಸುರಾರಾಧ್ಯ ಭವತೋ ಎಂಬುವಂತಹ ವಿಷ್ಣು ಸ್ತುತಿಯನ್ನು ಮಾಡಿ ಪರಮಾತ್ಮನನ್ನು ಹಾಡಿ ಹೊಗಳಿದ್ದಾರೆ. ಎಂಟು ಪದ್ಯಗಳಿಂದ ಒಳಗೊಂಡಿರ್ತಕ್ಕಂತಹ ಕೃಷ್ಣಾಷ್ಟಕ ಸ್ತೋತ್ರದಿಂದ ಶ್ರೀಕೃಷ್ಣನನ್ನು ಸ್ತೋತ್ರ ಮಾಡಿದ್ದಾರೆ. ಇಷ್ಟು ನಮಗೆ ಸಿಕ್ಕಿರ್ತಕ್ಕಂಥದ್ದು, ಉಪಲಬ್ಧವಾಗಿರ್ತಕ್ಕಂತಹ ಗ್ರಂಥ. ಅನೇಕ ಉಪಲಬ್ ಉಪಲಬ್ಧವಾಗದ ಗ್ರಂಥಗಳು ಅನೇಕ ಇದ್ದಾವೆ ಎಂಬುದಾಗಿ ಹೇಳಲಾಗಿದೆ. ಮತ್ತು ಶ್ರೀ ಸತ್ಯಸಂಧ ಶ್ರೀ ತೀರ್ಥ ಶ್ರೀಪಾದಂಗಳವರ ಅನುಗ್ರಹ ಎಲ್ಲರಿಗೂ ಕೂಡ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.